ಪೇಟೆ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿರುವಂತಹ ಸದರ್ ಸೋಫಾ ಬ್ಯಾಹಟ್ಟಿ ಪಾರ್ಕ್ ಇಲ್ಲಿ ನಿನ್ನೆ ರಾತ್ರಿ ಒಂದು ಘಟನೆ ನಡೆದಿದೆ. ಆ ಘಟನೆಯಲ್ಲಿ ಎರಡು ಗುಂಪುಗಳ ನಡುವೆ ಸಂಘರ್ಷ ಆಗಿದೆ. ಎರಡು ಗುಂಪುಗಳ ನಡುವೆ ಆದಂಥ ಸಂಘರ್ಷದಲ್ಲಿ ಜಾವೂರ್ ಬೇಪಾರಿ ಅನ್ನುವಂಥ ವ್ಯಕ್ತಿ ಗಂಭೀರವಾಗಿ ಗಾಯ ಆಗಿರುವಂಥದ್ದು ನಮಗೆ ತಿಳಿದು ಬಂದಿದೆ. ಅದರ ಹಿನ್ನೆಲೆಯಲ್ಲಿ ಒಂದು ಕೊಲೆ ಪ್ರಯತ್ನದ ಮತ್ತು ರೈಟಿಂಗ್ ಪ್ರಕರಣವನ್ನು ನಾವು ದಾಖಲು ಮಾಡ್ಕೊಂಡಿದ್ದೀವಿ. ಆ ಪ್ರಕರಣದ ವಿವರವನ್ನು ನಾವು ಕೈಗೆತ್ತಿಕೊಂಡು ತನಿಖೆ ಮಾಡಿದಂಥ ಸಂದರ್ಭದಲ್ಲಿ ಇವ್ರುಗಳು ಆ್ಯಕ್ಚುಲಿ ಜಾವೂರ್ ಮತ್ತು ಅವನ ಅಸೋಸಿಯೇಟ್ಸ್ ಏನಿದ್ದಾರೆ ಅವ್ರುಗಳು ಇನ್ನೊಂದು ಗುಂಪಿನ ಕೆಲ ವ್ಯಕ್ತಿಗಳ ಮೇಲೆ ಹಲ್ಲೆ ಮಾಡೋದ್ರ ಮುಖಾಂತರ ಕೃತ್ಯ ಪ್ರಾರಂಭ ಆಗಿರುವಂಥದ್ದು ನಮಗೆ ತಿಳಿದು ಬಂದಿದೆ. ಸೊ ಹಂಗಾಗಿ ಕೇಸ್ ಕೌಂಟ್ರ್ ಕೇಸ್ ಎರಡು ಕೇಸನ್ನು ನಾವು ದಾಖಲು ಮಾಡ್ಕೊಂಡಿದ್ದೀವಿ. ಎರಡೂ ಕೇಸಲ್ಲಿ ಕೊಲೆ ಪ್ರಯತ್ನದ ಪ್ರಕರಣಗಳು ಮತ್ತು ಮಾರಕಾಸ್ತ್ರಗಳನ್ನು ಉಪಯೋಗಿಸ್ಕೊಂಡಿರುವಂಥ ಪ್ರಕರಣಗಳ ಅಡಿಯಲ್ಲಿ ನಾವು ಆ್ಯಕ್ಟ್ ಅಡಿಯಲ್ಲಿ ಆರ್ಮ್ಸ್ ಆ್ಯಕ್ಟ್ ಮತ್ತು BNS ಅಲ್ಲಿ ಪ್ರಕರಣ ದಾಖಲು ಮಾಡ್ಕೊಂಡಿದ್ದೀವಿ. ಈ ಪ್ರಕರಣದ ಜಾವೂರಿ ಅವನ ಏನು ಕೊಲೆ ಪ್ರಯತ್ನದ ಪ್ರಕರಣ ಇತ್ತು, ಆ ಪ್ರಕರಣದ ಪ್ರಮುಖ ಆರೋಪಿಗಳನ್ನು ಸೇರಿದಂತೆ ಎಲ್ಲ ಆರೋಪಿಗಳನ್ನು ರಾತ್ರೋರಾತ್ರಿ ಕಾರ್ಯಾಚರಣೆ ಮಾಡಿ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಸುಮಾರು 7 ಜನ, 6 ಜನ ಆರೋಪಿಗಳನ್ನು ವಶಕ್ಕೆ ಪಡ್ಕೊಂಡಿದ್ದಾರೆ. ಇನ್ನೊಬ್ಬ 7ನೇ ಆರೋಪಿ, ಅಂದರೆ A7 ಅಂತಲ್ಲ, ಆರೋಪಿಗಳಲ್ಲಿ ನಮ್ಮ ವಶಕ್ಕೆ ಸಿಗೋರಲ್ಲಿ 7ನೇವನಾದಂಥ ಒಬ್ಬ ಅಫ್ತಾಬ್ ಕರಡಿಗುಡ್ಡ ಅನ್ನುವಂಥ ವ್ಯಕ್ತಿ ಇವತ್ತು ಬೆಳಗ್ಗೆ ಸುಮಾರು 10-10:15 ಸಮಯದಲ್ಲಿ ಬುಡಸಿಂಗ್ರಿ ಅನ್ನುವಂಥ ಒಂದು ಏರಿಯಾ, ಇದು ಕೂಡ ಕಸಬಾಪೇಟೆ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಬರುತ್ತೆ. ಆ ರಿಂಗ್ ರೋಡಿಂದ ಬಲಭಾಗದಲ್ಲಿ ಬುಡ್ರಸಿಂಗಿ ಅನ್ನುವಂಥ ಒಂದು ಏರಿಯಾದಲ್ಲಿ ಅವನು ಸೇರಿದಂತೆ ಇತರೆ ಆರೋಪಿಗಳಿದ್ದಾರೆ ಅನ್ನೋ ಮಾಹಿತಿ ಕಲೆ ಹಾಕಿ ಅವನ್ನ ವಶಕ್ಕೆ ತೊಗೊಳಕ್ಕೆ ಹೋದಂಥ ಸಂದರ್ಭದಲ್ಲಿ ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿಗಳ ಮೇಲೆ ಹಲ್ಲೆ ಮಾಡಿ ಓಡೋಗ್ಲಿಕ್ಕೆ ಪ್ರಯತ್ನ ಮಾಡಿದ್ದಾನೆ. ಆ ಸಂದರ್ಭದಲ್ಲಿ ನಮ್ಮ ಪಿಎಸ್ಐ ವಿಶ್ವನಾಥ್ ಅನ್ನುವಂಥವ್ರು ಒಂದು ಏರ್ ಫೈರ್ ಮಾಡಿ ನಂತರ ಅವನ್ನ ವಶಕ್ಕೆ ತೊಗೊಳ್ಲಿಕ್ಕೆ ಅಂತಂದು ಒಂದು ರೌಂಡ್ ಅವನ ಕಡೆ ಫೈರ್ ಮಾಡಿದಂಥ ಸಂದರ್ಭದಲ್ಲಿ ಅವನ ಕಾಲಿಗೆ ಗುಂಡು ತಾಗಿ ಅಲ್ಲೇ ಕೊಲ್ಯಾಪ್ಸ್ ಆಗಿದ್ದಾನೆ. ಅವನ್ನ ಕೂಡ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ದೀವಿ. ಈ ಒಂದು ಘಟನೆಯಲ್ಲಿ ನಮ್ಮ ರಾಜು ರಾಥೋಡು ಮತ್ತು ಪಾಲಯ್ಯ ಮತ್ತು ಹಜರತ್ ರಾಂಪುರ್ ಅನ್ನುವಂಥ 3 ಜನ ಸಿಬ್ಬಂದಿಗಳಿಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ, ಪೆಟ್ಟಾಗಿದೆ. ಅವ್ರನ್ನೂ ಕೂಡ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ದೀವಿ. ಇದು ಬೇಸಿಕಲಿ ಇವರು ತಮ್ಮ ಹಿಂದಿನ ವೈಷಮ್ಯದ ಹಿನ್ನೆಲೆಯಲ್ಲಿ ಈ ಒಂದು ಕೃತ್ಯವನ್ನು ಮಾಡಿರುವಂಥದ್ದು ನಮಗೆ ಕಂಡು ಬಂದಿದೆ. ಈ ಅಫ್ತಾಬ್ ಕರಡಿಗುಡ್ಡ ಏನಿದ್ದಾನೆ, ಇವನ ಬ್ರದರ್ ಒಬ್ಬ ಶಾಬಾದ್ ಕರಡಿಗುಡ್ಡ ಅಂತಿದ್ದಾನೆ. ಅವನು 2022ರಲ್ಲಿ ಈ ಜಾವೂರ್ ಏನಿದ್ದಾನೆ ಅವನ ಒಬ್ಬ ಜೊತೆ ಇದ್ದಂಥ ಜಾಫರ್ ಅನ್ನುವಂಥ ವ್ಯಕ್ತಿದು ಕೊಲೆ ಮಾಡಿರ್ತಾನೆ. ಮತ್ತು ಈ ಜಾವೂರ್ ಏನಿದ್ದಾನೆ ಇವನು 2024 ಮಾರ್ಚ್, ಅಂದರೆ ಇದೇ ವರ್ಷ ಮಾರ್ಚ್ ತಿಂಗಳಲ್ಲಿ ಗಡಿಪಾರು ಮಾಡಿದ್ದಾರೆ. ಇವಾಗ ಯಾರು ಇಂಜೂರಾಗಿ ಆಸ್ಪತ್ರೆ ಇದ್ದಾನಲ್ಲ, ಇವನಿಗೆ ಗಡಿಪಾರು ಮಾಡಿದ್ದಾರೆ. ರಾಯಚೂರು ನೇತಾಜಿ ನಗರ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಇರಬೇಕು ಅಂತ. ಗಡಿಪಾರು ಕೂಡ ಬ್ರೇಕ್ ಮಾಡಿ ಅವನು ನಿನ್ನೆ ಇಲ್ಲಿ ಬಂದಿರೋದ್ರ ಹಿನ್ನೆಲೆಯಲ್ಲಿ ಈ ಒಂದು ಘಟನೆ ನಡೆದಿದೆ. ಸೊ ಎರಡೂ ಪ್ರಕರಣಗಳನ್ನು ದಾಖಲು ಮಾಡಿಕೊಂಡು ಎರಡೂ ಪ್ರಕರಣದಲ್ಲಿ ಆರೋಪಿಗಳನ್ನು ಇನ್ನೂ ಹೆಚ್ಚುವರಿಯಾಗಿ ಅರೆಸ್ಟ್ ಮಾಡುವಂಥ ಪ್ರಕ್ರಿಯೆ ಮಾಡ್ತಾ ಇದ್ದೇವೆ.
ಇನ್ನು ಎಷ್ಟು ಆರೋಪಿಗಳು ಅಪ್ಸ್ಕೊಂಡಿದ್ದಾರೆ ಸರ್?
ಸರ್, ಈಗ ಹುಬ್ಬಳ್ಳಿಯಲ್ಲಿ ಎಷ್ಟು ಇದು ಪರಿಣಾಮಕಾರಿ ಡ್ರಗ್ ಕೇಸ್ ನಡೀತಾ ಇದೆ, ಪುಡಿ ರೌಡಿಗಳ ಇದು ಕಂಟ್ರೋಲ್ ಆಗ್ತಿಲ್ಲ ಅನ್ನೋದು ಆರೋಪ.
ಇನ್ನು ಆರೋಪಿ ಎಷ್ಟು ಆರೋಪಿಗಳು ಹತ್ಕೊಂಡಿದ್ದಾರೆ ನಾಪತ್ತೆ?
ಇದಕ್ಕೆ ಸಂಬಂಧಿಸಿದಂತೆ ಈ ಘಟನೆ ನಡೆದಿರೋದು.
ಸರ್, ಈಗ ನೋಡಿ, ನಮ್ಮ ಹುಬ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಸುಮಾರು 26ರಿಂದ 27 ಜನ ಮೇನ್ ಗ್ಯಾಂಗ್ಗಳು ಯಾವಿದ್ದಾವೆ ಅದನ್ನು ನಾವು ಐಡೆಂಟಿಫೈ ಮಾಡಿದ್ದೀವಿ. ಗ್ಯಾಂಗ್ಗಳಂತಂದರೆ ಅವ್ರ ಮೇಲೆ ಮಲ್ಟಿಪಲ್ ಕೇಸಸ್ ಇರುವಂಥದ್ದು ಮತ್ತು ಅವರು ನಾವಿಲ್ಲಿ ಲೋಕಲ್ ಸ್ವಲ್ಪ ರೌಡಿಗಳಲ್ಲೇ ಸ್ವಲ್ಪ ಪ್ರಾಮಿನೆಂಟ್ ರೌಡೀಸ್ ಅನ್ಸ್ಕೊಂಡಿರುವಂಥ ಒಟ್ಟು 26ರಿಂದ 27 ರೌಡಿ ಗ್ಯಾಂಗ್ಗಳನ್ನ ನಾವು ಐಡೆಂಟಿಫೈ ಮಾಡ್ಕೊಂಡಿದ್ದೀವಿ. ಎರಡನೇದಾಗಿ ನಾವು ಏರಿಯಾ ಡಾಮಿನೇಷನ್ ಮಾಡುವಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬ ರೌಡಿ ಶೀಟರ್ ಮನೆಗೆ ಮತ್ತು ಯಾರ್ಯಾರು ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇದೆ ಅಂಥವ್ರ ಮನೆಗೆ ವಿಸಿಟ್ ಮಾಡುವಂಥದ್ದು, ಅವ್ರನ್ನ ವಶಕ್ಕೆ ತೊಗೊಳೋವಂಥದ್ದು, ಅವ್ರದ್ದೆಲ್ಲ ಕಂಪ್ಲೀಟ್ ಟೆಕ್ನಿಕಲ್ ಅನಾಲಿಸಿಸ್ ಮಾಡುವಂಥದ್ದು, ಇಂಟ್ರಾಗೇಷನ್ ಮಾಡುವಂಥದ್ದು ಮಾಡ್ತಾಯಿದ್ದೀವಿ. ಅದ್ರ ಜೊತೆ ಜೊತೆಗೆ ಹಾಟ್ಸ್ಪಾಟ್ಸು ಎಲ್ಲಿ ಈ ಥರ ಮಾರಕಾಸ್ತ್ರಗಳನ್ನ ಉಪಯೋಗಿಸ್ಕೊಂಡು ಓಡಾಟ ಮಾಡುವಂಥದ್ದು, ಮಾರಕಾಸ್ತ್ರಗಳನ್ನ ಉಪಯೋಗಿಸ್ಕೊಂಡು ಹಲ್ಲೆ ಮಾಡುವಂಥದ್ದು, ಈ ಥರದ್ದೆಲ್ಲ ಇದೆ ಅಂತ ಹಾಟ್ಸ್ಪಾಟ್ಗಳನ್ನ ಐಡೆಂಟಿಫೈ ಮಾಡಿದ್ದೀವಿ. ಅದೇ ರೀತಿ ಈ ಬಡ್ಡಿ ವ್ಯಾಪಾರ ಮೀಟ್ರ್ ಬಡ್ಡಿ ವ್ಯವಹಾರ ಮಾಡುವಂಥವ್ರು ಯಾರಿದ್ದಾರೆ ಅಂಥವ್ರ ಮೇಲೆ ಒಟ್ಟು ಸಮಗ್ರವಾಗಿ ಈ ಎಲ್ಲ ಚಟುವಟಿಕೆಗಳನ್ನ ಹತೋಟಿಗೆ ತರಲಿಕ್ಕೆ ಅಂತಂದು ಭಾಳ ಒಂದು ನಿರ್ದಿಷ್ಟ ಕಾರ್ಯಸೂಚಿಯನ್ನು ಹಾಕ್ಕೊಂಡು ಕೆಲಸ ಮಾಡ್ತಿದ್ದೀವಿ. ಸೊ ಮಧ್ಯದಲ್ಲಿ ಒಂದೊಂದು ಘಟನೆ ಈ ಥರ ನಡೆದಂಥ ಸಂದರ್ಭದಲ್ಲಿ ಅಗತ್ಯ ಕ್ರಮ ಏನಿದೆ, ಕಾನೂನು ಕ್ರಮ, ಅದನ್ನು ತೊಗೊತಾ ಇದ್ದೀವಿ. ಮತ್ತು ರಾತ್ರೋರಾತ್ರಿ ನಮ್ಮ ಅಧಿಕಾರಿಗಳು, ಯಾಕಂದರೆ ನಿನ್ನೆ ಲೇಟ್ ಈವ್ನಿಂಗು ಸುಮಾರು 10 ಗಂಟೆ ಸುಮಾರಲ್ಲಿ ಆಗಿರ್ಬೇಕು ಇನ್ಸಿಡೆಂಟು, ರಾತ್ರೋರಾತ್ರಿ ಕಾರ್ಯಾಚರಣೆ ಮಾಡಿ 7 ಜನ ಆರೋಪಿಗಳನ್ನು ವಶಕ್ಕೆ ತೊಗೊಂಡಿದ್ದಾರೆ. ಮತ್ತು ಒಬ್ಬ ಆರೋಪಿಯನ್ನು ವಶಕ್ಕೆ ತೊಗೊಳೋಂಥ ಸಂದರ್ಭದಲ್ಲಿ ಅವ್ನು ರೆಸಿಸ್ಟ್ ಮಾಡಿ ನಮ್ಮ ಸಿಬ್ಬಂದಿಗಳ ಮೇಲೆ ಹಲ್ಲೆ ಮಾಡಿದಂಥ ಸಂದರ್ಭದಲ್ಲಿ ಮಿನಿಮಮ್ ಯೂಸ್ ಆಫ್ ಫೋರ್ಸ್ ಏನಿದೆ ಏರ್ ಫೈರ್ ಮಾಡಿದ್ದಾರೆ. ಅದಕ್ಕೂ ಅವ್ನು ಬಗ್ಗಿಲ್ಲ ಅಂತಂದಾಗ ಅವನ ಮೇಲೆ ಫೈರ್ ಮಾಡಿ ವಶಕ್ಕೆ ತೊಗೊಂಡಿದ್ದಾರೆ. ಸೊ ನಮ್ಮ ಅಧಿಕಾರಿಗಳ ಈ ಕ್ರಮ ಏನಿದೆ, ರಾತ್ರೋರಾತ್ರಿ ಕಾರ್ಯಾಚರಣೆ ಮಾಡಿ ಆರೋಪಿಗಳನ್ನು ವಶಕ್ಕೆ ತೊಗೊಳೋವಂಥದ್ದು, ಅರೆಸ್ಟ್ ಮಾಡುವಂಥದ್ದು, ಇದಕ್ಕೆ ನಾನು ಮೆಚ್ಚುಗೆ
ಸರ್,
ಸರ್, ಇನ್ನು ಎಷ್ಟು ಆರೋಪಿಗಳು
ವ್ಯಕ್ತಪಡಿಸ್ತೇನೆ.
ಅಲ್ಲ ಸರ್, ಈಗ ಗಡಿಪಾರ್ ಮಾಡಿದವರು ಸಹ ಅಂದ್ರೆ ಅವ್ರ ಮೇಲೆ ನಿಗಾ ಇಡಲ್ವಾ ಹೆಂಗಂತ?
ನಾಪತ್ತೆ ಆಗಿದ್ದಾರೆ? ಎಷ್ಟು ಆರೋಪಿಗಳಿದ್ದಾರೆ ಸರ್?
ಯಾಕಂದ್ರೆ ಗಡಿಪಾರ್ ಮಾಡಿದ ನಂತರ ಮತ್ತೆ ಇಲ್ಲೇ ಬಂದಿರ್ತಾರಂದ್ರೆ.
ಸರ್, ಈಗ ತಮಗೆಲ್ಲ ಗೊತ್ತಿರೋಂಗೆ ಲಾಸ್ಟ್ ಎಲೆಕ್ಷನ್ ಹಿನ್ನೆಲೆಯಲ್ಲಿ ಗಡಿಪಾರು ಮಾಡುವಂಥ ಪ್ರಕ್ರಿಯೆ ಸಾಕಷ್ಟು ಜನದ ಮಾಡಿದ್ದಾರೆ. ನಮ್ಮ ಕಮಿಷನರೇಟಲ್ಲೂ ಕೂಡ ಭಾಳಷ್ಟು ಮಂದಿಗೆ ಗಡಿಪಾರು ಮಾಡಿದ್ದಾರೆ. ಆ ಗಡಿಪಾರು ಮಾಡಿರುವಂಥವ್ರದ್ದು ಆ ಕನ್ಸರ್ನ್ ಸ್ಟೇಷನ್ನವರು ವಾಚ್ ಆ್ಯಂಡ್ ವಾರ್ಡ್ ಮಾಡ್ತಾರೆ. ಇವಾಗ ಇವನು ಈ ಹಿಂದೆ ಬಂದಿರುವಂಥದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ, ನಿನ್ನೆ ಬಂದಿರುವಂಥದ್ದು ಬಗ್ಗೆ ಕೂಡ ನಮಗೆ ಈ ಘಟನೆ ಆಗಲಿಕ್ಕಿಂತ ಮುಂಚೆ ಮಾಹಿತಿ ಇರಲಿಲ್ಲ. ಈಗ ಯಾವುದೋ ಒಂದು ನಿರ್ದಿಷ್ಟ ರಾಯಚೂರು ಜಿಲ್ಲೆಯಲ್ಲಿ ಇರಬೇಕು ಅಂದರೆ ರಾಯಚೂರು ಜಿಲ್ಲೆಯಲ್ಲಿ ಇರ್ತಾನೆ ಅಂತ ನಮ್ಮವರು ಕೂಡ ಆಗಾಗ ಚೆಕ್ ಮಾಡ್ತಿರ್ತಾರೆ. ಅಲ್ಲಿ ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ರಿಪೋರ್ಟ್ ಮಾಡುವಂಥದ್ದು ಮತ್ತು ಲೋಕಲ್ ಪೊಲೀಸ್ ಸ್ಟೇಷನಿಂದ ವೆರಿಫೈ ಮಾಡಿಸುವಂಥದ್ದು ಕೂಡ ಮಾಡ್ತಿರ್ತಾರೆ. ಈ ಮಧ್ಯದಲ್ಲಿ ಬ್ರೀಚ್ ಮಾಡ್ಕೊಂಡು ಬಂದಾಗ ಈ ಥರ ಆಗಿದೆ. ಅದಕ್ಕೇನು ಅಗತ್ಯ ಕಾನೂನು ಕ್ರಮ ಮುಂದುವರೆದು ಗಡಿಪಾರ್ ಬ್ರೀಚ್ ಮಾಡಿದ್ದಕ್ಕೇನಿದೆ ಅದು ಕೂಡ ಅವನ ಮೇಲೆ ಕ್ರಮ ಕೈಗೊಳ್ಳಲಾಗುತ್ತೆ.
ಆಪರೇಷನ್ ಅಂತಂದ್ರೆ ಟೀಮ್ ಮಾಡಲಿಕ್ಕೆ, ಸ್ಪೆಷಲ್ ಟೀಮ್ ಮಾಡಲಿಕ್ಕೆ ಅಂತ.
ಹೆಸರು ಗೊತ್ತೈತೆ ತಗೋ ನಿಮ್ಗೆಲ್ಲರಿಗೂ ಅಂತ ನಾನು.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಾಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.